ಇವತ್ತು ಆಗ್ತಾ ಇರೋದು ಒಂದು ಪರ್ಸೆಂಟ್ ಪಾಯಿಂಟ್ ಒನ್ ಪರ್ಸೆಂಟ್ ಅಷ್ಟೇ. ಈ ರೀತಿ ಇಡೀ ದೇಶದಾದ್ಯಂತ ಲೋಕಸಭಾ ಚುನಾವಣೆ ಅನೌನ್ಸ್ ಆದಾಗಿಂದ ಸಹ ಸಾಗರೋಪಾದಿಯಲ್ಲಿ ಜನ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಆಗ್ತಿದ್ದಾರೆ. ಅದನ್ನ ತಾವೆಲ್ಲರೂ ಗಮನಿಸ್ಕೊಂಡೇ ಬರ್ತಾ ಇದ್ದೀರಾ. ಅದರ ಈ ಒಂದು ಒಂದು ಅಂಶ ಅಷ್ಟೇ. ಇವತ್ತು ಈ ರೀತಿ ಕಂಟಿನ್ಯೂಸ್ ಆಗಿ ಬೇರೆ ಬೇರೆ ಹಳ್ಳಿಗಳಲ್ಲೆಲ್ಲ ಮಾಡ್ಕೊಂಡೇ ಬರ್ತಾ ಇದೀವಿ. ಇವತ್ತು ಇಲ್ಲೇ ಅವ್ರ ಊರಿಗೆ ಹೋಗ್ಬೇಕಾಗಿತ್ತು, ಇಲ್ಲೇ ಚಿಕ್ಕಬಳ್ಳಾಪುರಕ್ಕೆ ಬರ್ತೀವಿ ಅಂತಂದ್ರು. ಆಯ್ತು ಬನ್ನಿ ಅಂತೇಳಿ ನಮ್ಮ ಆಫೀಸ್ ಹತ್ರನೇ ಇವತ್ತು ಎಲ್ಲರನ್ನೂ ಬಿಜೆಪಿಗೆ ಬರ್ಮಾಡ್ಕೋಣ ಅಂತ ಕೆಲಸ ಮಾಡ್ತಾ ಇದೀವಿ. ಖಂಡಿತವಾಗ್ಲೂ ಡಾಕ್ಟರ್ ಸುಧಾಕರ್ ಅವರು ಆ ಅದ್ ಅದ್ಭುತವಾದ ಒಂದು ಮೆಜಾರಿಟಿಯಿಂದ ಈ ಬಾರಿ ಗೆಲ್ತಾರೆ, ಮೋದಿಯವರೊಂದಿಗೆ ಕೆಲಸ ಮಾಡ್ತಾರೆ ಅನ್ನೋ ಅಂತ ಅದಮ್ಯ ವಿಶ್ವಾಸ ನನಗಿದೆ.
ಸರ್, ಈ ಬಾರಿ.
ಡಾಕ್ಟರ್ ಕೆ ಸುಧಾಕರ್ ಅವ್ರಿಗೆ ಯಾಕೆ ಮತ ಕೊಡ್ಬೇಕು ಅಂದ್ರೆ, ಅವರು ಬೆಂಬಲಿಸ್ತಾ ಇರೋದು, ಅವರು ಪ್ರತಿನಿಧಿಸ್ತಾ ಇರೋದು ನರೇಂದ್ರ ಮೋದಿ ಅವರು. ನರೇಂದ್ರ ಮೋದಿ ಅಂತಹ ನಾಯಕ ಇಡೀ ವಿಶ್ವಕ್ಕೆ ಇಲ್ಲ ಅನ್ನೋದು ಬೇರೆ ದೇಶಗಳ ಕೊರಗು ಸಹ. ಅಂಥದ್ರಲ್ಲಿ ನಮ್ಮ ಭಾರತ ದೇಶಕ್ಕೆ ಇಂತಹ ಧೀಮಂತ ನಾಯಕರನ್ನ ಮತ್ತೆ ಅತ್ಯಂತ ಒಳ್ಳೆ ಮೆಜಾರಿಟಿಯಲ್ಲಿ ಗೆಲ್ಸ್ಕೊಂಬರೋ ಅಂತಹ ಅವಕಾಶ ದೇಶದ ಪ್ರತಿಯೊಬ್ಬ ಪ್ರಜೆಗೆ ಇವತ್ತು ಸಿಕ್ಕಿದೆ. ಅಂತಹ ಒಂದು ಅವಕಾಶನ ಯಾವುದೇ ಪ್ರಜೆ ಕೈಚಲ್ಲಿ ಕೂತ್ಕೊಳ್ಳೋ ಅಂತ ಕೆಲಸ ಮಾಡೋದಿಲ್ಲ. ಎಸ್ಪೆಷಲಿ ನಮ್ಮ ಚಿಕ್ಕಬಳ್ಳಾಪುರದ ಪ್ರಬುದ್ಧತೆ ಜನತೆ ಏನಿದೆ, ಅವತ್ತಿಂದನೂ ರಾಜಕೀಯದ ತುಂಬಾ ಹತ್ತಿರದಿಂದ ನೋಡ್ಕೊಂಡ್ ಬರ್ತಾ ಇರೋಂತಹ ಜನ. ಯಾರಿಗೆ ಯಾವತ್ತು ಮತ ಕೊಡಬೇಕು, ಯಾವತ್ತು ಯಾರನ್ನ ಸೋಲಿಸ್ಬೇಕು ಅನ್ನೋದನ್ನ ನಮ್ಮ ಚಿಕ್ಕಬಳ್ಳಾಪುರದ ರಾಜಕೀಯ ಇತಿಹಾಸ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅಂತ ಅಂಥದ್ರಲ್ಲಿ ಪ್ರತಿ ಲೋಕಸಭಾ ಕ್ಷೇತ್ರದಲ್ಲೂ ಸಹ, ಸೊ ಲೋಕಸಭಾ ಎಲೆಕ್ಷನ್ ಅಲ್ಲೂ ಸಹ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಬಿಜೆಪಿಗೆ ಯಾವತ್ತೂ ಹೆಚ್ಚಿನ ಮತ ಬಂದಿದೆ. ಈ ಬಾರಿ ಸಹ ಮೋದಿಯವರ ಕೆಲಸಗಳನ್ನ ನೋಡಿ ಮತ್ತೆ ಅವರ ಮುಂದಿನ ಆ ಯೋಜನೆಗಳನ್ನ ಮನದ ಮನದಲ್ಲಿಟ್ಕೊಂಡು ಎಲ್ಲ ಜನನ್ ಸಹ ಸುಧಾಕರ್ ಅವ್ರಿಗೆ ಓಟ್ ಕೊಡ್ತಾರೆ, ಸುಧಾಕರ್ ಅವ್ರನ್ನ ಗೆಲ್ಲಿಸ್ತಾರೆ. ಸರ್ ನೋಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಈ ರೀತಿ ಅಣಕ ಮಾಡಬಾರ್ದು. ಯಾವತ್ತೂ ಪ್ರಜೆಗಳ ಮುಂದೆ ನಾವು ಹೋಗ್ಬೇಕು, ಪ್ರಜೆಗಳಲ್ಲಿ ಮತಭಿಕ್ಷೆ ಕೇಳಬೇಕು. ಪ್ರಜೆಗಳು ಯಾರಿಗೆ ಯಾವ ರೀತಿ ಯಾವ ಆ ಕೆಲಸಗಳನ್ನ ನೋಡಿ, ಸಿದ್ಧಾಂತಗಳನ್ನ ನೋಡಿ ಮತ ಕೊಡುವಂತ ಕೆಲಸ ಮಾಡ್ಬೇಕು. ನೀವು ಪ್ರಜೆಗಳನ್ನ ಲೀಡ್ ಮಾಡಕ್ ಬರಲ್ಲ ಅಂದ್ರೆ ನೀವು ಇದಕ್ಕೆ ಹಾಕ್ಬೇಕು, ಒಂದು ಓಟ್ ನಮ್ಗೆ ಜಲ ಲೀಡ್ ಕೊಡ್ಬೇಕು, ಅವ್ರ ಮೇಲೆ ನೀವು ಆಬ್ಲಿಗೇಷನ್ ಕೊಡೋಂಗಿಲ್ಲ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರೂ ಏನಕ್ಕೆ ನರೇಂದ್ರ ಮೋದಿ ಅವರಿಂದ ಹಿಡಿದು ರಾಹುಲ್ ಗಾಂಧಿ ಅವರಿಂದ ಹಿಡಿದು ಕೇಳ್ತಾ ಇರೋದು ಮತ ಭಿಕ್ಷೆ. ನಾನು ಒಂದು ಓಟ್ ತಗೊಂಡ್ಬಿಟ್ರೆ ನೋಡೋಣ, ಎರಡು ಓಟ್ ತಗೊಂಡ್ಬಿಟ್ರೆ ನೋಡೋಣ, ಇದು ಒಬ್ಬ ಪ್ರಬುದ್ಧ ರಾಜಕಾರಣಿಗೆ ಬೇಡದೇ ಇರೋಂತಹ ಹೇಳಿಕೆ. ನಾನು ಇದ್ರ ಬಗ್ಗೆ ತುಂಬಾ ದೊಡ್ಡದಾಗಿ ಮಾತಾಡಕ್ ಹೋಗೋದಿಲ್ಲ. ಜನ ಪ್ರತಿಯೊಂದನ್ನು ಅಬ್ಸರ್ವ್ ಮಾಡ್ತಿದ್ದಾರೆ, ಗಮನಿಸ್ತಿದ್ದಾರೆ. ಯಾರಪ್ಪ ಇದು ನಮ್ಮನ್ನ ನಮ್ಮ ಓಟ್ನ ಇವ್ರು ಯಾರೋ ಹೇಳೋ ಅಂತ ಪರಿಸ್ಥಿತಿ ಏನಿದೆ ಅನ್ನೋದನ್ನ ಆ, ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಅದಕ್ಕೆ ತಕ್ಕನಾದಂತಹ ಪಾಠ ಕಲಿಸ್ತಾರೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಡೆಫಿನೆಟ್ ಆಗಿ ಒಂದು ಮತ ಅಲ್ಲ, ಸಾವಿರಾರು ಮತಗಳ ಮುಂದೆಯಿಂದ ಆ, ಏನು ಅಂತರದಿಂದ ನಾವು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಓಟ್ ತಗೊಂತೀವಿ.